ಈಗ ನನಗೆ ಹೆಂಗೆ ಮಾಸ್ಟರ್ ಮೈಂಡ್ ಬರ್ತದೆ, ನನಗೆ ಹೆಂಗೆ ಜ್ಞಾನ ಬರ್ತದೆ ಅಂದರೆ ನಾನು ಇಲ್ಲಿ ಇಟ್ಕೊಳ್ಳಲ್ಲ. ಕೆಲವ್ರು ಏನು ಮಾಡ್ತಾರೆ, ನಾನು ನೋಡ್ದಂಗೆ ಸುಮಾರು ಗುರುಗಳು ಎಷ್ಟು ಬೇಕು ಅಷ್ಟನ್ನು ಹೇಳ್ಕೊಡ್ತಾರೆ, ಎಲ್ಲವನ್ನ ಬಿಟ್ಕೊಡೋದಿಲ್ಲ. ಆ secret ninety percent secret maintain ಮಾಡ್ತಾರೆ. ನಾನು ಮೇಂಟೈನ್ ಮಾಡ್ತೀನಿ one percent, ninety nine percent ಎಲ್ಲ ಹೇಳ್ಬಿಡ್ತೀನಿ, ಒನ್ ಪರ್ಸೆಂಟ್ ಇಟ್ಕೊಂಡಿರ್ತೀನಿ. ಅವ್ರದ್ದೆಲ್ಲ ಉಲ್ಟಾ ನ್ಯಾಯ, ನೈಂಟಿ ಪರ್ಸೆಂಟ್ ಇಟ್ಕೊಂಡಿರ್ತಾರೆ, ಟೆನ್ ಪರ್ಸೆಂಟ್, ಕೆಲವರು ಸೆವೆಂಟಿ ಪರ್ಸೆಂಟ್ ಇಟ್ಕೊಳ್ತಾರೆ, ಫಿಫ್ಟಿ ಫಿಫ್ಟಿ ಮಾಡ್ತಾರೆ. ತುಂಬ ಕಡಿಮೆ ಅಂದರೆ ಮೂರಲ್ಲಿ ಒಂದು ಭಾಗ ಸೀಕ್ರೆಟ್ ಇಟ್ಕೊಂಡು ಎರಡು ಭಾಗ ಹೇಳ್ಕೊಟ್ಬಿಡ್ತಾರೆ. ನಂದು ಹಂಗಿಲ್ಲ. ಯಾಕಂಗಿಲ್ಲ ಅಂದರೆ ನನ್ನ ಗುರುಗಳು ಅದನ್ನು ಹೇಳ್ಕೊಟ್ಟಿಲ್ಲ. ಮೊದಲು ಇಲ್ಲಿರೋದನ್ನೆಲ್ಲ ಇಳಿಸ್ಬಿಡು ಕೆಳಗಡೆ, ರೀಫಿಲ್ ಆಗುತ್ತೆ ಅಂತ. ನೀನು ಇಲ್ಲಿರೋದು ಇಳಿಸಲಿಲ್ಲ ಅಂದರೆ ನಿನಗೆ ರೀಫಿಲ್ಲೇ ಆಗಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಯಾವುದು ಸೀಕ್ರೆಟ್ಗಳಿಲ್ಲ, ನಾನು ಯಾವುದು ಸೀಕ್ರೆಟ್ಗಳನ್ನು ಮಡ್ಕೊಳ್ಳೋದು ಇಲ್ಲ, ತೆಗೆದು ತೆಗೆದು ಕೊಟ್ಬಿಡೋದಷ್ಟೆ. ಅದು ಏನೇ ಆಗಲಿ, ಇವತ್ತು ನನಗದು ಟಾಪ್ ಸೀಕ್ರೆಟ್ ಅನ್ಸಿದ್ನ ನಾನು ನಿಮ್ಗೆ ಹೇಳ್ಬಿಟ್ರೆ ಅದಕ್ಕಿಂತ ಮಿಗಿಲಾಗಿರೋದು, ಅದಕ್ಕಿಂತ ತೂಕ ಇರೋದು, ಅದಕ್ಕಿಂತ ಬೆಲೆ ಬಾಳುವಂಥದ್ದು, ಅತ್ಯಮೂಲ್ಯವಾದದ್ದು, ಉತ್ಕೃಷ್ಟವಾದದ್ದು, ಸರ್ವಶ್ರೇಷ್ಠವಾದದ್ದು, ಪವಿತ್ರವಾದದ್ದು ಎಲ್ಲವೂ ಕೂಡ ಮತ್ತೆ ಬರ್ತದೆ.